ಶಿಲ್ಪಾ ಶೆಟ್ಟಿ ರವಿಚಂದ್ರನ್ ಮತ್ತು ಉಪೇಂದ್ರ ಜೊತೆ ಅಭಿನಯಿಸಿದ ಇವರ ಹೆಸರು ಮುದ್ದಾದ ನಟಿಯ ಬಗ್ಗೆ ಎಲ್ಲವೂ. ಇವರು ಕಾರವಾರದ ಸುಂದರಿ, ಮೂಲತಃ ಕರಾವಳಿಯವರು. ಆದರೆ ಬೆಳೆಸದ್ದು ಬಾಂಬಲಿಯಲ್ಲಿ, ಮುಂಬೈನಲ್ಲಿ. ಮೀಸಲು ನಟಿಯಾಗಿ ತಮ್ಮ ಕಲೆಯನ್ನ ಆಡಿ ವಿವಿಧ ಭಾಷೆಗಳಲ್ಲಿ ನಟಿಸಿ ಜಯಿಸಿದರು. ಕನ್ನಡ ಸಿನಿಮಾರಂಗವನ್ನ ಕದಯಿಸಿದ ಇವರು ಇಂದಿಗೂ ಮನೀಜಿಗ ಪಡೆದ ನಟಿ. ಅವರು ಕೇವಲ ಪ್ರಖ್ಯಾತಿಗೆ ಮಾತ್ರವಲ್ಲ, ಫಿಟ್ನೆಸ್ ವಿಷಯದಲ್ಲೂ ಮಾದರಿಯಾಗಿದ್ದಾರೆ. ಹಾಗಾಗಿ ಈ ರಾಜಾಜ್ಞೆಯ ರಹಸ್ಯ ತಿಳಿದಿರುವ ಹಾದರೆ ಎನ್ನೋರೆ ಇವರು ಶಿಲ್ಪಾ ಶೆಟ್ಟಿ ಎಂಬುದು ಬಹುತೇಕರಿಗೆ ಗೊತ್ತಾಗುತ್ತೆ. ಈಗ ಇವರು ಕೆಡಿ ಸಿನಿಮಾದಲ್ಲಿ ಧ್ರುವ ಸರ್ಜಾ ಅವರ ಜೊತೆ ಮುಖಂ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಮುಂದಿನ ವಿಷಯ ಇವರ ಕುರಿತ ಮಾಹಿತಿ. ಇಂದು ಜೂನ್ 7ನೇ ಶಿಲ್ಪಾ ಶೆಟ್ಟಿ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಬಾಲ್ಯದಿಂದ ಹಿಡಿದು ಇಂದಿನವರೆಗಿನ ತಮ್ಮ ಪಯಣವನ್ನು ರಾಜಾಜ್ಞೆಯಾಗಿ ನೆನಪಿಸಿಕೊಂಡಿದ್ದಾರೆ. ಅಭಿಮಾನಿಗಳು ಈ ಫೋಟೋಗಳನ್ನು ನೋಡಿ ಖುಷಿಪಟ್ಟಿದ್ದಾರೆ. ಜಗತ್ತು ತುಂಬಾ ಜೋರು. ಆದರೆ ಶಿಲ್ಪಾ ಶೆಟ್ಟಿ ಅವರಿಗೆ, ಅಭಿಮಾನಿಗಳಿಗೆ ಹೃದಯಪೂರ್ವಕ ಶುಭಾಶಯಗಳು.